ಅಬಕಾರಿ ನೀತಿ ಹಗರಣದಲ್ಲಿ ಸಿಲುಕಿ ಕೇಜ್ರಿವಾಲ್ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ದೆಹಲಿಯ ಕೋರ್ಟ್ನಲ್ಲಿ ಪರ ವಿರೋಧದ ವಾದ ಈಗ ಜೋರಾಗಿ ನಡೀತಾ ಇದೆ. ಅಧಿಕಾರದಲ್ಲಿ ಇದ್ದ ಸಂದರ್ಭದಲ್ಲೇ ಹಾಲಿ ಮುಖ್ಯಮಂತ್ರಿಯೊಬ್ಬರ ಬಂಧನ ದೇಶದಲ್ಲೇ ಇದೆ ಮೊದಲು. ಇಂತಹ ಒಂದು ಪ್ರಕರಣದಲ್ಲಿ ಕೇಜ್ರಿವಾಲ್ ಇದೀಗ ಕೇಸನ್ನ ಎದುರಿಸ್ತಾ ಇದ್ದಾರೆ. ಅಬಕಾರಿ ನೀತಿ ಹಗರಣದ ಕಿಂಗ್ ಪಿನ್ ಕೇಜ್ರಿವಾಲ್ ಅಂತ ಕೇಜ್ರಿವಾಲ್ ವಿರುದ್ಧ ಕೋರ್ಟ್ನಲ್ಲಿ ಇಡಿ ಗಂಭೀರ ಆರೋಪವನ್ನೇ ಮಾಡಿದೆ. ಮುನ್ನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಪಡೆಯಲಾಗಿದೆ. ಅಪರ ಕಿಕ್ ಬ್ಯಾಕ್ ಆ ಕಿಕ್ ಬ್ಯಾಕ್ ಮುನ್ನೂರು ಕೋಟಿ ರೂಪಾಯಿ ಪಡೆದಿರೋದು, ನಲವತ್ತೈದು ಕೋಟಿ ಹವಾಲಾ ಹಣವನ್ನ ಚುನಾವಣಾ ಪ್ರಚಾರಕ್ಕೆ ಬಳಕೆ ಮಾಡಲಾಗಿದೆ. ಗೋವಾ ಚುನಾವಣಾ ಪ್ರಚಾರದಲ್ಲಿ ನಲವತ್ತೈದು ಕೋಟಿ ಬಳಸಿದ್ದಾರೆ. ಕೇಜ್ರಿವಾಲ್ರನ್ನ ಹತ್ತು ದಿನ ಇಡಿ ಕಸ್ಟಡಿಗೆ ನೀಡುವಂತೆ ಮನವಿ ಮಾಡಿಕೊಳ್ಳಲಾಗಿದ್ದು, ದೆಹಲಿಯ ರೌಸ್ ಅವೆನ್ಯೂ ಕೋರ್ಟ್ನಲ್ಲಿ ಇಡಿ ವಾದವನ್ನ ಮಂಡಿಸಿದೆ. ಕೇಜ್ರಿವಾಲ್ ವಿರುದ್ಧ ಕೋರ್ಟ್ನಲ್ಲಿ ಇಡಿ ಗಂಭೀರ ಆರೋಪವನ್ನ ಮಾಡಿದೆ. ಇಡಿ ವಿಚಾರಣೆಗೆ ಗೈರಾಗಿದ್ದ ಹಿನ್ನೆಲೆಯಲ್ಲಿ ಏನು ಕೇಜ್ರಿವಾಲ್ರನ್ನ ಬಂಧಿಸಲಾಗಿತ್ತು ಅಬಕಾರಿ ನೀತಿ ಹಗರಣದಲ್ಲಿ. ಇದೀಗ ಕೇಜ್ರಿವಾಲ್ ಸಂಕಷ್ಟದ ಸಮಯ ಶುರುವಾಗಿದೆ. ದೆಹಲಿಯ ಕೋರ್ಟ್ನಲ್ಲಿ ಈಗ ವಾದ ಪ್ರತಿವಾದ ನಡೀತಾ ಇದೆ. ಇಡಿ ತನ್ನ ವಾದವನ್ನ ಮಂಡಿಸ್ತಾ ಇದೆ. ಇಡಿಯ ವಾದ ಏನು ಅಂತಂದ್ರೆ,
ಮಾರುತಿ ಮರಡಿ ನಾರಿ ಸುವರ್ಣ ಕುರಿ ಸಾಕಿ ವರ್ಷಕ್ಕೆ ಮೂವತ್ತು ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅಬಕಾರಿ ನೀತಿ ಹಗರಣದ ಕಿಂಗ್ ಪಿನ್ನೇ ಈ ಕೇಜ್ರಿವಾಲ್ ಅಂತ ಕೇಜ್ರಿವಾಲ್ ವಿರುದ್ಧ ಕೋರ್ಟ್ನಲ್ಲಿ ಇಡಿ ಗಂಭೀರ ಆರೋಪವನ್ನ ಮಾಡಿರೋದು. ಇನ್ನು ಮುನ್ನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಪಡೆದಿರುವಂತಹ ಆರೋಪವನ್ನ ಕೂಡ ಮಾಡಿದೆ. ಅಂದ್ರೆ ಇಲ್ಲಿ ಮದ್ಯ ಮಳಿಗೆಗಳನ್ನ ತೆರೆಯೋದಕ್ಕೆ ಏನು ರಾಜ್ಯ ಸರ್ಕಾರ ಕೊಟ್ಟಂತಹ ಲೈಸೆನ್ಸ್ ವಿಚಾರದಲ್ಲಿ ಲೈಸೆನ್ಸ್ ನೀಡೋದಕ್ಕೆ ನೂರಾರು ಕೋಟಿ ಅವ್ಯವಹಾರ ಆಗಿದೆ, ಲಂಚವನ್ನ ಪಡೆಯಲಾಗಿತ್ತು ಅನ್ನುವಂತಹ ಏನು ಗಂಭೀರ ಆರೋಪ ಇತ್ತು ಈ ಪ್ರಕರಣದಲ್ಲಿ. ಸ್ವತಃ ಕೇಜ್ರಿವಾಲ್ ಕೂಡ ಭಾಗಿಯಾಗಿದ್ರು ಅಂತ ಹೇಳಲಾಗಿತ್ತು. ಇದೀಗ ಕೇಜ್ರಿವಾಲೇ ಕಿಂಗ್ ಪಿನ್ ಅನ್ನುವಂತಹ ಆರೋಪವನ್ನ ಇಡಿ ಮಾಡಿದೆ. ಇನ್ನು ನಲವತ್ತೈದು ಕೋಟಿ ಹವಾಲಾ ಹಣವನ್ನ ಇದರಲ್ಲಿ ಚುನಾವಣಾ ಪ್ರಚಾರಕ್ಕೆ ಬಳಕೆ ಮಾಡಲಾಗಿದೆ. ಅದರಲ್ಲಿ ಗೋವಾ ಚುನಾವಣಾ ಪ್ರಚಾರದಲ್ಲೇ ನಲವತ್ತೈದು ಕೋಟಿಯನ್ನ ಬಳಸಿದ್ದಾರೆ. ಇನ್ನು ಹೀಗಾಗಿ ಹತ್ತು ದಿನ ಕೇಜ್ರಿವಾಲ್ರನ್ನ ಇಡಿ ಕಸ್ಟಡಿಗೆ ನೀಡಬೇಕು, ಇದರ ವಿಚಾರವಾಗಿ ವಿಚಾರಣೆ ನಡೆಸಬೇಕು ಅಂತ ದೆಹಲಿಯ ಹೌಸ್ ಅವೆನ್ಯೂ ಕೋರ್ಟ್ನಲ್ಲಿ ರೌಸ್ ಅವೆನ್ಯೂ ಕೋರ್ಟ್ನಲ್ಲಿ ಇಡಿ ವಾದ ಮಂಡಿಸಿರೋದು. ಕೇಜ್ರಿವಾಲ್ ವಿರುದ್ಧ ಕೋರ್ಟ್ನಲ್ಲಿ ಇಡಿ ಈ ಮೂಲಕ ಗಂಭೀರ ಆರೋಪವನ್ನ ಮಾಡಿದೆ. ಇನ್ನು ಮದ್ಯ ಹಗರಣದಲ್ಲಿ ಕೇಜ್ರಿವಾಲ್ರನ್ನ Arrest ಮಾಡಲಾಗಿತ್ತು. ಅದರಲ್ಲೂ ಕೂಡ ಹಾಲಿ ಸಿಎಂ ಅನ್ನ Arrest ಮಾಡಿರೋದು ದೇಶದಲ್ಲೇ ಇದೇ ಮೊದಲು ಅನ್ನುವಷ್ಟರ ಮಟ್ಟಿಗೆ. ದೆಹಲಿ ಸಿಎಂ ಕೇಜ್ರಿವಾಲ್ ಈಗ ಕೋರ್ಟ್ಗೆ ಹಾಜರಾಗಿದ್ರು. ಕೋರ್ಟ್ನಲ್ಲಿ ಈಗ ಅವರ ಪರ ವಿರೋಧ ವಾದ ಮಂಡನೆ ಆಗ್ತಾ ಇದೆ. ಇನ್ನು ಇಡಿ ವಾದ ಈ ರೀತಿ ಇತ್ತಲ್ಲ, ಅದಕ್ಕೆ ಕೇಜ್ರಿವಾಲ್ ಪರ ವಕೀಲ ಸಿಂಘ್ವಿ ವಾದ ಪ್ರತಿವಾದವನ್ನ ಮಂಡಿಸಿದ್ದಾರೆ. ಹಾಲಿ ಸಿಎಂ Arrest ಆಗಿರೋದು ಇದೇ ಮೊದಲ ಬಾರಿ. ಈಗಾಗಲೇ ಹೇಳಿದಂತೆ ಹಾಲಿ ಸಿಎಂ Arrest ಆಗಿರೋದು ಇದೇ ಮೊದಲ ಬಾರಿ. ದೇಶದ ಮೊದಲ ನಾಯಕ, ಸಿಎಂ ಹುದ್ದೆಯಲ್ಲಿದ್ದಾಗಲೇ ಬಂಧಿತನಾದಂತಹ ದೇಶದ ಮೊದಲ ನಾಯಕ ಕೇಜ್ರಿವಾಲ್ ಅನ್ನುವಂತಹ ಒಂದು ವಿಚಾರ ಕೂಡ ಇಲ್ಲಿ ಪ್ರಸ್ತಾಪ ಆಯಿತು. ಆಪ್ನ ನಾಲ್ವರು ಹಿರಿಯ ನಾಯಕರನ್ನ ಈಗಾಗಲೇ ಬಂಧಿಸಲಾಗಿದೆ. ಮನೀಶ್ ಸಿಸೋಡಿಯಾ ಆಗಿರ್ಬೋದು, ಸತ್ಯೇಂದ್ರ ಜೈನ್ ಆಗಿರ್ಬೋದು, ಸಂಜಯ್ ಸಿಂಗ್ ಆಗಿರ್ಬೋದು, ಕೆ ಕವಿತಾ ಆಗಿರಬಹುದು. ಯಾವ ಆಧಾರದ ಮೇಲೆ ಕೇಜ್ರಿವಾಲ್ರನ್ನ ಇಡಿ ಬಂಧಿಸಿದೆ? ಇಡಿ ಅಧಿಕಾರಿಗಳು ಬಂಧಿಸೋದಕ್ಕೆ ಇಲ್ಲಿ ಸಮಂಜಸ ಕಾರಣಗಳೇ ಇಲ್ಲ. ಪ್ರಕರಣದಲ್ಲಿ ಹೇಗ್ ಭಾಗಿಯಾಗಿದ್ದಾರೆ ಅನ್ನೋದನ್ನ ತೋರಿಸ್ಲಿ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ಬಂಧಿಸುವ ಅವಶ್ಯಕತೆ ಏನಿತ್ತು? ಬಂಧನದ ಅಧಿಕಾರ ಬಂಧನದ ಅಗತ್ಯಕ್ಕೆ ಸಮನಾಗಿರೋದಿಲ್ಲ.
ಬಂಧಿಸುವ ಅಧಿಕಾರ ನಿಮಗಿದೆ ಎಂದ ಮಾತ್ರಕ್ಕೆ ಬಂಧಿಸೋ ಹಾಗಿಲ್ಲ, ಸಂಪೂರ್ಣ ಅರ್ಜಿಯು ಬಂಧನದ ಕಾಪಿ ಪೇಸ್ಟ್ ಆಗಿದೆ ಅಂತ ಇಲ್ಲಿ ಸಿಂಘ್ವಿ ಕೇಜ್ರಿವಾಲ್ ಪರ ವಾದ ಮಂಡನೆ ಮಾಡಿರೋದು. ಅಂದ್ರೆ ಇಲ್ಲಿ ಸಿಎಂ ಹುದ್ದೆಯಲ್ಲಿದ್ದಾಗಲೇ Arrest ಆಗಿರುವಂತಹ ದೇಶದ ಮೊದಲ ನಾಯಕ ಅನ್ನುವಂತಹ ಒಂದು ವಿಚಾರವನ್ನ ಕೂಡ ಇಲ್ಲಿ ಪ್ರಸ್ತಾಪ ಮಾಡಲಾಗಿದ್ದು, ಹಾಲಿ ಸಿಎಂ Arrest ಆಗಿರೋದು ಇದೇ ಮೊದಲ ಬಾರಿಗೆ. ಅಂದ್ರೆ ಇಲ್ಲಿ ಸೊರೇನ್ ಪ್ರಕರಣವನ್ನ ಗಮನಿಸಿದ್ರೆ ಅಥವಾ ಲಾಲು ಪ್ರಸಾದ್ ಯಾದವ್ ಪ್ರಕರಣವನ್ನ ಗಮನಿಸಿದ್ರೆ, ಇಲ್ಲಿ ಅಧಿಕಾರದಲ್ಲಿ ಇದ್ದಂತ ಅಂದ್ರೆ ಯಡಿಯೂರಪ್ಪ ಅವರ ಪ್ರಕರಣವನ್ನು ಕೂಡ ಗಮನಿಸಿದ್ರೆ ರಾಜೀನಾಮೆ ಕೊಟ್ಟು ಇಲ್ಲಿ ವಿಚಾರಣೆಯನ್ನು ಎದುರಿಸಿದ್ದಾಗಿತ್ತು. ಆದ್ರೆ ಇಲ್ಲಿ ಇನ್ನೂ ಕೂಡ ಕೇಜ್ರಿವಾಲ್ ರಾಜೀನಾಮೆ ಕೊಟ್ಟಿಲ್ಲ. ಹಾಗಾಗಿ ಹಾಲಿ ಸಿಎಂ ಬಂಧನಕ್ಕೊಳಗಾಗಿರೋದು ಅನ್ನುವಂತಹ ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡಲಾಗಿದೆ.